Ranjani Raghavan ಅವರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಈಗ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುವಂತಹ ಒಂದು ಚಿನ್ನಾಭರಣ ಖರೀದಿಗೆ ಜ್ಯುವೆಲರಿ ಶಾಪ್ಗೆ ಹೋಗಿದ್ದಾರೆ. ಸೊ ಹೌದು, ಮದುವೆ ಇನ್ನೇನು ಹತ್ತಿರಕ್ಕೆ ಬರುತ್ತೆ. ಇನ್ನೊಂದು 2-3 ತಿಂಗಳಲ್ಲಿ ಮದುವೆನೂ ಕೂಡ ಮಾಡ್ಕೋತಾ ಇದ್ದಾರೆ Ranjani ಅವರು. ಚಿನ್ನವನ್ನ ಖರೀದಿ ಮಾಡಕ್ಕೆ ಇದೀಗ Ranjani ಅವರು ಸೂಪರ್ ಆಗಿರುವಂತಹ ಉಡುಗೆಯಲ್ಲಿ ಚಿನ್ನ ಖರೀದಿ ಮಾಡಕ್ಕೆ ಹೋಗಿದ್ದಾರೆ. ಜೊತೆಗೆ ಪ್ರಮೋಷನ್ ಅನ್ನು ಸಹ ಮಾಡಿದ್ದಾರೆ. ಹೌದು, ಚಿನ್ನಾಭರಣದ ಒಂದು ಪ್ರಮೋಷನ್ ಜಾಹೀರಾತಿನಲ್ಲೂ ಸಹ ಮಿಂಚಿದ್ದಾರೆ ಅಂತ ಹೇಳ್ಬೋದು. Ranjani Raghavan ಎಲ್ಲರಿಗೂ ಕೂಡ ಇಷ್ಟ. ಇವರ ಒಂದು ನಟನೆ ಆಗಿರ್ಬೋದು, ಕನ್ನಡತಿ ಧಾರಾವಾಹಿಯ ಮೂಲಕ ಮನೆ ಮಾತಾಗಿದ್ರು. ಕನ್ನಡವನ್ನು ಎಷ್ಟು ಅಚ್ಚುಕಟ್ಟಾಗಿ ಮಾತಾಡ್ತಿದ್ರು. ಮತ್ತೆ ಹಸಿರುಪೇಟೆಯ ಒಂದು ಭುವಿಯಾಗಿ ಭುವನೇಶ್ವರಿ ತುಂಬಾ ಚೆನ್ನಾಗಿ ಟೀಚರ್ ಅಂತ ಒಂದು ಪಾತ್ರವನ್ನ ಮಾಡ್ತಾ ಇದ್ರು. ಜೊತೆಗೆ ಸಿನಿಮಾಗಳಲ್ಲಿಯೂ ಕೂಡ ನಟಿಯಾಗಿ ಕಾಣಿಸ್ಕೊಂಡಿದ್ರು. ಈಗ ಹೊಸ ಸಿನಿಮಾವನ್ನು ಕೂಡ ನಿರ್ದೇಶನವನ್ನ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಈ ರೀತಿ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಈಗ ಸದ್ಯಕ್ಕೆ ಕಿರುತೆರೆಯಲ್ಲಂತೂ ಕಾಣಿಸ್ಕೋತಾ ಇಲ್ಲ Ranjani ಅವರು, ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದಾರೆ, ನಿರ್ದೇಶನವನ್ನ ಮಾಡ್ತಾ ಇದ್ದಾರೆ. ಮೊದಲ ಸಿನಿಮಾ DDDK ಅಂತ ಒಂದು ಸಿನಿಮಾದ ಟೈಟಲ್ ಆಗಿರುತ್ತೆ. ಜೊತೆಗೆ ಈಗ ಮದುವೆ ಕೂಡ ಹತ್ತಿರಕ್ಕೆ ಬರ್ತಾ ಇದೆ. ಸಾಗರ್ ಅವರನ್ನ ಮದುವೆ ಆಗ್ತಾರೆ. ಸೊ ಹೀಗಾಗಿ ಮದುವೆ ಕಾರ್ಯಕ್ರಮ ಇರುವಂತ ಕಾರಣ ಚಿನ್ನವನ್ನ ಖರೀದಿ ಮಾಡಿದ್ದಾರೆ. ಅಂಗಡಿಗೆ ಹೋಗಿ ಸೆಲೆಕ್ಟ್ ಮಾಡಿ ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಅನ್ನ ಕೂಡ ಸೆಲೆಕ್ಟ್ ಮಾಡಿ ಅದನ್ನ ಖರೀದಿಸಿದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ. ತುಂಬಾನೇ ಅದ್ದೂರಿಯಾಗಿ ಆ ಒಂದು ಮದುವೆಯ ಕಾರ್ಯಕ್ರಮವು ಕೂಡ ನಡೆಯುತ್ತೆ. ಎಲ್ಲರೂ ಕೂಡ ಕಂಪ್ಲೀಟ್ ಆಗಿ ಅಂದ್ರೆ ಕರೀತಾರೆ ಎಲ್ಲರನ್ನು ಕೂಡ. ಕಿರುತೆರೆಯ ಕಲಾವಿದರು, ಆಪ್ತ ಸ್ನೇಹಿತರು, ಚಿತ್ರರಂಗದವ್ರನ್ನು ಕೂಡ ಕರೀತಾರೆ. ಮಾಲಾಶ್ರೀ ಅವರು ಕೂಡ ಬರ್ತಾರೆ, ಯಾಕಂದ್ರೆ ಅವರ ಜೊತೆ ಕೂಡ ಕೆಲಸ ಮಾಡಿದ್ದಾರೆ.